ಎಲ್ಲರಿಗೂ ನಮಸ್ಕಾರಗಳು daneshwari Kitchen ಚಾನೆಲಿಂದ ಸುನೀತಾ. ಎಲ್ಲರಿಗೂ ನಮಸ್ಕಾರಗಳು daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಸೋಯಾ ಗೋಬಿ ಮಂಚೂರಿ ಮಾಡ್ತಾ ಇದ್ದೀನಿ. ಸೋಯಾ ಚೀಸ್ ಗೋಬಿ ಮಂಚೂರಿ ರೀ. ನೋಡ್ರಿ, ಇದ್ರಾಗ ಒಂದು ನೆನೆಸಿದ್ದೀನಿ. ಒಂದು ಬಿಸಿನೀರಲ್ಲಿ 20 ನಿಮಿಷ ಆಗ್ಬೇಕ್ರಿ. ಬಿಸಿ ಬಿಸಿ ನೀರಲ್ಲಿ ನೆನೆಸಿದ್ದೀನಿ ನೋಡ್ರಿ. ನೆಂದಿದೆ ಮಂಚೂರಿ ಬಿಸಿನೀರಲ್ಲಿ. ಇನ್ನು ಬಿಸಿನೀರು ಬಿಸಿ ಬಿಸಿ ಇದೆ ನೀರು. ಚೆನ್ನಾಗಿ ಹಿಂಡ್ಕೊಬೇಕ್ರಿ. ಹಿಂಡ್ಬಿಟ್ಟು 4-5 ಸತಿ ನೀರಲ್ಲಿ ವಾಶ್ ಮಾಡ್ಬೇಕ್ರಿ. ಇಲ್ಲಾಂದ್ರೆ ಇದೊಂಥರ ಸ್ಮೆಲ್ ಬಂದ್ಬಿಡುತ್ತೆ ನೋಡ್ರಿ, ನೊರೆ ನೊರೆ ಬರುತ್ತೆ. ಇದೊಂದು ಇನ್ನೊಂದು ಪಾತ್ರೆಯಲ್ಲಿ ಹಾಕ್ತೀನಿ ರೀ. ಎಷ್ಟು ಬಿಸಿ ಇದೆ ನೋಡ್ರಿ. ನೋಡ್ರಿ, ಹಿಂಡಿಟ್ಟಿದ್ದೀನಿ, ಫುಲ್ಲು ಹಿಂಡಿಟ್ಟಿದ್ದೀನಿ ನೋಡ್ರಿ. ನೋಡ್ರಿ, ಇದು ಈ ಥರ ನೀರು ಬಂದಿದೆ. ನೀರು ಚೆಲ್ಲದ್ರಿ ಇನ್ನೇನು ಎದಕ್ಕೂ ಬರಲ್ಲ ಇದೇನು. ಇದು ಚೆನ್ನಾಗಿ 3-4 ಸತಿ ಚೆನ್ನಾಗಿ ತೊಳೆದು ತೊಳೆದ್ಬಿಟ್ಟು ನೋಡ್ರಿ, ಈ ಥರ ನೊರೆ ಬರುತ್ತೆ. ಇವಾಗ ಎಣ್ಣೆ ಕಾಸಕ್ಕಿಡ್ಬೇಕ್ರಿ ಬಾಣಲಿ ಒಳಗೆ. ಇದಕ್ಕೆ ಭಾಳ ನೀರು ಹಾಕಂಗಿಲ್ರಿ, ಒಂದು 2-3 ಸ್ಪೂನಷ್ಟು ನೀರು ಹಾಕಿ ಇದು ಮಾಡ್ಕೋಬೇಕು. ಮನೇಲೇ ಮಾಡ್ಕೋಬೋದ್ರಿ. ರೋಡ್ ಸೈಡು ಇಲ್ಲ ಅಂಗಡಿಯಲ್ಲಿ ಗಾಡಿ ಒಳಗೆಲ್ಲ ಸೇಲ್ ಮಾಡ್ತಾರೆ ಗೋಬಿ ಮಂಚೂರಿ ಎಲ್ಲ. ತುಂಬ ಟೇಸ್ಟ್ ಇರುತ್ತೆ ಅಲ್ಲಿನೂ. ನಾವು ಇವಾಗ ಹೋಟ್ಲು ಕಡಿಮೆ ಮಾಡಿ ಮನೇಲೇ ಟ್ರೈ ಮಾಡ್ತಿದ್ದೀನಿ ರೀ ಎಲ್ಲ. ನೋಡ್ರಿ, ಎಲ್ಲ ಉಪ್ಪು ಎಲ್ಲ ಹತ್ಕೊಬೇಕ್ರಿ. ಒಂದು 10 ನಿಮಿಷ ಬಿಡಬೇಕು. ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಲಾಕ್ಡೌನಲ್ಲೆಲ್ಲ ತುಂಬ ಗೋಬಿ ಮಂಚೂರಿ ಅನ್ನೋದು ಏನು ಭಾಳ ಕಷ್ಟ ಆಗಿತ್ತು, ಹೊರಗಿನ ತರ್ಸಂಗಿದ್ದಿಲ್ಲ. ಆವಾಗಿಂದನೂ ನಾವು ಮಾಡ್ತಾ ಇದ್ದೀವಿ ರೀ ಮನೆಯಲ್ಲೇ ರೆಸಿಪಿಗಳೆಲ್ಲ. ನೋಡ್ರಿ, ಚೆನ್ನಾಗಿ ಅಂಟ್ಕೊಬೇಕ್ರಿ. ಉಪ್ಪು ಕಡಿಮೆ ಬಿದ್ರೂ ಮತ್ತೆ ಒಂದ್ಸತಿ ನೋಡಿ ಹಾಕೊಂಬೋದ್ರಿ. ಮೊಸರು ಬೇಕಂದ್ರೆ ಹಾಕೊಂಬೋದ್ರಿ ನೀವು.
ಒಂದು 10 ನಿಮಿಷ ಮುಚ್ತೀನಿ ರೀ. ಉಪ್ಪೆಲ್ಲ ಹತ್ಕೊಬೇಕು. ನೋಡ್ರಿ, ಮಿಕ್ಸ್ ಆಗಿದೆ ಉಪ್ಪು ಎಲ್ಲ. ಕಾರ್ನ್ಫ್ಲವರು, ಅಕ್ಕಿ ಹಿಟ್ಟು, ಇಲ್ಲಿ ಮೈದಾ ಹಿಟ್ಟು ಯಾವುದಾದ್ರೂ ಹಾಕ್ಬೋದ್ರಿ. ನೋಡ್ರಿ, ಎಣ್ಣೆ ಕಾದಿದೇನೋ ನೋಡ್ತಾ ಇದ್ದೀನಿ. ಹಿಂಗೆ ಒಂದೊಂದೇ ಹಾಕೊಬೇಕ್ರಿ. ನೋಡ್ರಿ, ಒಂದೊಂದೇ ಹಾಕ್ಬೇಕು. ನೋಡ್ರಿ, ಸ್ವಲ್ಪ ಒಂದು ಹನಿ ನೀರು ಬರ್ಲಿಕ್ಕೆ ತಿರುಗ್ತಾ ಇದ್ದೀರಿ, ಚಟಪಟ ಅಂತಿದೆ. ತುಂಬ ರೋಲ್ ಮಾಡೋಕೆ ಹೋಗ್ಬೇಡ್ರಿ, ಸಣ್ಣ ಇದ್ರಲ್ಲೇ ಉರಿಯಲ್ಲಿ ಇದು ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ಫ್ರೈ ಆಗ್ತಿದೆ. ಸೋಯಾ ಚೀಸ್ ಮಂಚೂರಿ ರೆಡಿ ಆಗ್ತಿದೆ ನೋಡ್ರಿ. ಒಂದೊಂದೇ ಈ ಥರ ಬಿಡ್ರಿ. ನೋಡ್ರಿ, ಫ್ರೈ ಆಗ್ತಿದೆ. ಉಪ್ಪು ಆಗಿದ್ದರೆ ಒಂದು ಪೀಸ್ ನೋಡಿದ್ದೀನಿ. ನೋಡ್ರಿ, ಚೆನ್ನಾಗಿ ಬೆಂದಿದೆ. ಮಂಚೂರಿನೂ ಚೆನ್ನಾಗಿ ಇದಾಗಿದೆ ರೀ ಎಣ್ಣೆಯಲ್ಲಿ.
ನೋಡ್ರಿ, ಆಚೆ ಎಲ್ಲ 80 ರೂಪಾಯಿ, 150 ರೂಪಾಯಿ ಗೋಬಿ ಮಂಚೂರಿ. ಹೋಟೆಲ್ ರೆಸ್ಟೋರೆಂಟಲ್ಲೆಲ್ಲ 200 ರೂಪಾಯಿ ತನಕನೂ ಇರುತ್ತೆ ರೀ. ಇಲ್ಲಿ ಗಾಡಿಯಲ್ಲಿ ರೋಡ್ ಸೈಡಲ್ಲೆಲ್ಲ 70 ರೂಪಾಯಿ ರೀ. ಗೋಬಿ ಮಂಚೂರಿ, ಸೊಯ್ಯದು, ಎಲೆ ಕೋಸಿಂದು, ನೀರುಳ್ಳಿ ಮಂಚೂರಿ ಅವೆಲ್ಲ 70 ರೂಪಾಯಿ, 60 ರೂಪಾಯಿ ರೀ. ಮನೇಲೆ ನೋಡ್ರಿ, ಇದು 100 ರೂಪಾಯಿ ಇದು ಮಂಚೂರಿ ತಂದಿದ್ದು, ಸೊಯ್ಯ ತಂದಿರೋದು, ಸೊಯ್ಯ ಮಂಚೂರಿ, ಸೋಯಾ ಚೀಸ್ ತಂದಿರೋದು 100 ರೂಪಾಯಿ ರೀ. ಅದರಲ್ಲಿ ಒಂದು 2-3 ಸತಿ ಗ್ರೇವಿ ಅದೆಲ್ಲ ಮಾಡ್ಕೊಂಬಂದ್ರಿ ಪಲಾವ್ಗೆ. ಕಾರ್ನ್ಫ್ಲೋರ್ ಇಲ್ಲ, ಪೌಡ್ರ್ ಇಲ್ಲ ಅಂದ್ರೂ ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಹಾಕಿ ಮಾಡ್ಕೊಬೋದ್ರಿ. ಮೆಕ್ಕೆಜೋಳ ಪೌಡ್ರ್ ರೀ. ಕಾರ್ನ್ಫ್ಲೋರ್ ಅಂದ್ರೆ ಏನು ಅಂದ್ರೆ ಒಂದೊಂದೇ ಬಿಡಿ ಬಿಡಿ ಹಾಕ್ಬೇಕ್ರಿ, ಹಂಗೆ ಹಾಕ್ಬೇಡ್ರಿ, ಚೆನ್ನಾಗಿರಲ್ಲ. ನೋಡ್ರಿ, ಸೊಯ್ಯ ರೆಡಿ ಆಯಿತು. ಸೊಯ್ಯ ರೀ ಇದೊಂದಿಷ್ಟಿದೆ, ಫ್ರೈ ಆಗ್ತಿದೆ ರೀ. ನೋಡಿ, ಸ್ಟವ್ ಆಫ್ ಮಾಡ್ತೀನಿ ರೀ. ಇದಕ್ಕೆ ಒಗ್ಗರಣೆ ಹಾಕ್ಬೇಕ್ರಿ. ಇಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ಇದೇ ಎಣ್ಣೆ ತಗೊಂತೀನಿ ರೀ. ಇದು ಆಫ್ ಮಾಡಿದ್ದೀನಿ ರೀ. ಸ್ಟವ್ ಆನ್ ಮಾಡ್ಕೊಂತೀನಿ ರೀ.
ನೋಡ್ರಿ, ಕಾಯಬೇಕು, ನೀರೆಲ್ಲ ಇದಾಗಬೇಕು. ನೋಡ್ರಿ, ಬಿಸಿ ಆಗಿದೆ. ಇದೇ ಎಣ್ಣೆನ ಉಪಯೋಗಿಸಿದ್ದೀನಿ ರೀ, ಮತ್ತೇನು ಬೇರೆ ಎಣ್ಣೆ ಉಪಯೋಗಿಸ್ತಾ ಇಲ್ಲ. ನೋಡ್ರಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ 2 ಈರುಳ್ಳಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಣ್ಣಗೆ ಬೇಕಿದ್ರೆ ಹೆಚ್ಚ ಕಟ್ ಮಾಡಿ ಹಾಕ್ಬೋದ್ರಿ. ನಾನು ಪೇಸ್ಟ್ ಹಾಕ್ತಾ ಇದ್ದೀನಿ. ನಾನು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂತಿದ್ದೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡ್ರಿ, 2 ಚಮಚ ಅಷ್ಟು ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಹಾಕಿ ಬೆರೆಸ್ತೀನಿ ರೀ, ಕಲಿಸ್ಬೇಕು. ಸಾಸು, ಟೊಮೆಟೊ ಸಾಸು, ನಿಮ್ಮ ಹತ್ರ ಕೆಚಪ್ ಯಾವ್ದು ಇರುತ್ತೆ ಅದು ಹಾಕ್ಬೋದ್ರಿ. ಸೋಯಾ ನೋಡ್ರಿ, ಒಂದು ದಪ್ಪನ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ನೋಡ್ರಿ, ಇಷ್ಟು ಉಪ್ಪು ಹಾಕ್ತೀನಿ. ನೋಡ್ರಿ, ಸಾಸ್ ಹಾಕ್ತಿದ್ದೀನಿ.
ನೋಡ್ರಿ, ಮಂಚೂರಿ ರೆಡಿಯಾಗಿದೆ. ಇದಕ್ಕೆ ಬೇಕಂದ್ರೆ ಸ್ವಲ್ಪ ನೀರುಳ್ಳಿ ಹಾಕ್ಬೋದು ರೀ. ನೋಡಿರಿ, ಸರ್ವ್ ಮಾಡಿದ್ದೀನಿ. ಸ್ವಲ್ಪ ನೀರುಳ್ಳಿ ಹಾಕ್ತಿದ್ದೀನಿ ನೋಡಿರಿ. ಮಧ್ಯ ಕರ್ನಾಟಕ daneshwari Kitchen ಚಾನಲಿಂದ ಸೋಯಾ ಮಂಚೂರಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನೋಡಿರಿ, ಫುಲ್ಲು ವಿಡಿಯೋ ನೋಡ್ಕೊಂಡು. ಸೋಯಾ ಮಂಚೂರಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ, ನಿಮ್ಮ ಮನೇಲಿ ಟ್ರೈ ಮಾಡಿ.